ನಮಸ್ಕಾರ ವೀಕ್ಷಕರೇ, ಪಿಂಚಣಿ ಪಡೆಯುತ್ತಿರುವವರಿಗೆ ಅಂದ್ರೆ 60 ವರ್ಷ ಮೇಲ್ಪಟ್ಟವರಿಗೆ ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಕೇಂದ್ರ ಸರ್ಕಾರದಿಂದ ಬಂದಿರುವಂತದ್ದು. ಸೊ ಹಾಗಾದ್ರೆ ಪಿಂಚಣಿ ಡಬಲ್ ಆಗತ್ತಾ ಇಲ್ವಾ, ಈ ಒಂದು ಪಿಂಚಣಿ ಎಷ್ಟು ಡಬಲ್ ಆಗ್ತಾ ಇದೆ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಪಿಂಚಣಿ ಡಬಲ್ ಆಗ್ತಾ ಇರುವಂತದ್ದು ನಿಜಾನೇ, ಆದ್ರೆ ಎಷ್ಟು ಡಬಲ್ ಆಗ್ತಾ ಇದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗಿರುವಂತದ್ದು. ಅದೇ ರೀತಿಯಾಗಿ ಈ ಒಂದು ಜನವರಿ ತಿಂಗಳ ಹಣ, ಜನವರಿ ಒಂದು ತಿಂಗಳ ಪಿಂಚಣಿ ಯಾವಾಗಿನಿಂದ ಜಮಾ ಆಗ್ತಾ ಇದೆ, ಇನ್ನು ಕೂಡ ನಮಗೆ ಬಂದಿಲ್ವಲ್ಲ, 5ನೇ ತಾರೀಕು ಒಳಗಾಗಿ ಬಿಡುಗಡೆ ಆಗಿ ಕ್ಲಿಯರ್ ಆಗ್ತಾ ಇತ್ತು ಮೊದಲನೇ ಒಂದು ಆಡಳಿತದಲ್ಲಿ. ಈಗ ಏನ್ ಕಾಂಗ್ರೆಸ್ ಬಂದಿದೆ ನಮಗೆ ಸರಿಯಾಗಿ ಹಣನೇ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಪ್ಡೇಟ್ಗಳು ಸಿಗ್ತಾ ಇದೆ. ಹಾಗಾದ್ರೆ ಇಲ್ಲಿ ನಾವು ಎಲ್ಲಾನು ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ, ಪಿಂಚಣಿ ಸೌಲಭ್ಯದ ಬಗ್ಗೆನೂ ಕೂಡ ನಾವು ತಿಳಿಯೋಣ. ಸದಷ್ಟು ಹಿರಿಯರು ಎಲ್ಲರೂ ಕೂಡ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ, ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಪಿಂಚಣಿ ಸೌಲಭ್ಯ ಪಡೆಯುತ್ತಿರುವವರಿಗೆ ಒಂದು 7ರಿಂದ 8% ಅಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅಂತೆ. ಸೊ ಹಾಗಾದ್ರೆ ಅದ್ರ ಬಗ್ಗೆ ನಾವು ಮಾತನಾಡೋಣ. ಈ ಒಂದು ಜನವರಿ ತಿಂಗಳ ಹಣದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಒಂದು ಜನವರಿ ತಿಂಗಳ ಹಣ ಅಷ್ಟೇ ಅಲ್ಲ, ಎಲ್ಲ ಪ್ರತಿಯೊಂದು ತಿಂಗಳ ಪಿಂಚಣಿನೂ ಕೂಡ 5ನೇ ತಾರೀಕು ಒಳಗಾಗಿ ಜಮಾ ಆಗ್ತಾನೆ ಇದ್ವು. ಹಿಂದೆ ಯಾವ ಆಡಳಿತ ಸರ್ಕಾರ ಇದ್ರು ಸಹಿತ, ಅದು ಕಾಂಗ್ರೆಸ್ ಆಗಿರ್ಲಿ ಬಿಜೆಪಿ ಆಗಿರ್ಲಿ, 5ನೇ ತಾರೀಕು ಒಳಗಾಗಿ ಹಾಕ್ತಾನೆ ಇತ್ತು. ಏನಿವು ಗ್ಯಾರಂಟಿಗಳು ಬಂದುವಲ್ವಾ, ಇದರಿಂದ ಪಿಂಚಣಿದಾರರಿಗೆ ಹೊಡೆತ ಬಿದ್ದಿದೆ ಅಂತಾನೆ ಹೇಳ್ಬೋದು ನೋಡಿ. ಸಾಕಷ್ಟು ಜನ ಹಿರಿಯರು ಕಮೆಂಟ್ಸ್ ಮಾಡಿದ್ರು, ನನಗೆ ಮೆಸೇಜ್ ಕೂಡ ಮಾಡಿದ್ರು, ಈ ಸರ್ ನಮಗೆ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಗಳನ್ನ ಮಾಡ್ತಾ ಇರ್ತಾರೆ. ಇಲ್ಲಿ ಹಿರಿಯರು ಪಿಂಚಣಿಯನ್ನೇ ನಂಬ್ಕೊಂಡು ಬದುಕ್ತಾ ಇರುವಂತವ್ರು ಕೂಡ ಬಹಳಷ್ಟು ಜನ ಇರ್ತಾರೆ, ಹೌದಲ್ವಾ? ಒಬ್ಬೊಬ್ರಿಗೆ ಮಕ್ಕಳೇ ಇರೋದಿಲ್ಲ, ಒಬ್ಬೊಬ್ರಿಗೆ ಮಕ್ಕಳು ಬಿಟ್ಟು ಹೋಗಿರ್ತಾರೆ. ಸೊ ಈ ರೀತಿನೂ ಕೂಡ ಆಗಿರ್ತವೆ. ಎಲ್ಲಾ ಸರಿಯಾಗಿರತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಒಬ್ಬೊಬ್ರದ್ದು ಹಾಗೂ ಇರತ್ತೆ, ಒಬ್ಬೊಬ್ರದ್ದು ಹೀಗೂ ಇರತ್ತೆ. ಅಂತದ್ರಲ್ಲಿ ಪಿಂಚಣಿಗೆ ಅಡಪ್ಟು ಬಹಳ ಆಗಿರ್ತಾರೆ ಹಿರಿಯರು. ಅಂತದ್ರಲ್ಲಿ ಈ ಒಂದು ಪಿಂಚಣಿ ಹಣ ಸರಿಯಾಗಿ ಜಮಾ ಮಾಡ್ಲಿಲ್ಲಪ್ಪ ಅಂದ್ರೆ, ಸರಿಯಾದ ಟೈಮ್ಗೆ ಜಮಾ ಮಾಡ್ಲಿಲ್ಲಪ್ಪ ಅಂದ್ರೆ, ಸೊ ಅವ್ರಿಗೆ ಅದು ಇದು ಖರ್ಚು ವೆಚ್ಚಗಳಿರ್ತವೆ. ಸೊ ಅದನ್ನ ಮಾಡ್ಲಿಕ್ಕೆ ಸರಿಯಾಗಿ ಆಗೋದಿಲ್ಲ. ಅದೇ ರೀತಿಯಾಗಿ ಒಬ್ಬೊಬ್ಬರಿಗೆ ಪಿಂಚಣಿಯನ್ನ ನಂಬ್ಕೊಂಡೇ ಬದುಕ್ತಾ ಇರುವಂತದ್ದು ಬಹಳಷ್ಟು ಜನ ಇರ್ತಾರೆ. ಅಂತದ್ರಲ್ಲಿ ಅಂಗವಿಕಲರಿಗೂ ಕೂಡ ಪಿಂಚಣಿ ಸರಿಯಾದ ಟೈಮ್ಗೆ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ, ಸೊ ಅವ್ರು ಏನೋ ಒಂದು ಆಸೆ ಇಟ್ಕೊಂಡ್ ಕುಂತಿರ್ತಾರೆ, ಏನಾದ್ರು ತೆಗೆದುಕೊಳ್ಬೇಕು, ಏನಾದ್ರು ಮಾಡ್ಬೇಕಂತ ಹೇಳ್ಬಿಟ್ಟು ಇಟ್ಕೊಂಡಿರ್ತಾರೆ. ಅಂತವ್ರಿಗೂ ಕೂಡ ಸರಿಯಾದ ಟೈಮ್ಗೆ ಹಣ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ಮತ್ತೆ ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬಿಡತ್ತೆ. ಸೊ ಈಗ ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಬಂದ ತಕ್ಷಣ ಈ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಹಣ ಹಾಕ್ತಕ್ಕಂಥದ್ದು, ಹೀಗಾಗಿ ಸರ್ಕಾರದ ಖಜಾನೆಗೂ ಕೂಡ ಹೊಡೆತ ಬಿದ್ದಿದೆ, ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ. ಅದಾದ್ಮೇಲೆ ಸಾಕಷ್ಟು ಸಾಲಗಳನ್ನು ಕೂಡ ಕರ್ನಾಟಕ ಸರ್ಕಾರ ಮಾಡಿದೆ. ಇನ್ನೇನಪ್ಪ, ನಮ್ಮ ಭಾರತದಲ್ಲಿ ನಂಬರ್ 1 ಸಾಲದ ರಾಜ್ಯ ಯಾವ್ದಪ್ಪ ಅಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಆಗ್ಬೋದೇನೋ ಅನ್ನುವಂತಹ ಅನಿಸಿಕೆಗಳು ವಿರೋಧ ಪಕ್ಷದವರು, ವಿರೋಧ ಪಕ್ಷದ ನಾಯಕರು ಹೇಳಿಕೆ ಕೊಡ್ತಾ ಇರುವಂತದ್ದು. ವಿರೋಧ ಪಕ್ಷದ ನಾಯಕರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಪಿಂಚಣಿ ಸೌಲಭ್ಯನು ಕೂಡ ಸರಿಯಾಗಿ ಹಾಕ್ತಾ ಇಲ್ಲ, ಅದೇ ರೀತಿಯಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಸರಿಯಾಗಿ ಹಣ ಹಾಕಿ ಅಂತ ಹೇಳ್ಬಿಟ್ಟು ಪ್ರೆಷರ್ ಅನ್ನ ಈಗ ಸರ್ಕಾರಕ್ಕೆ ಕೊಡ್ತಕ್ಕಂಥದ್ದು. ಹೌದು ವೀಕ್ಷಕರೇ, ಈ ಒಂದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ ಅಂದ್ರೆ ಸರಿಯಾದ ಟೈಮ್ಗೆ ಹಣ ಹಾಕ್ಲೇಬೇಕು ಅನ್ನುವಂತಹದ್ದನ್ನ ಇಲ್ಲಿ ಆ ಒಂದು ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇರುವಂತದ್ದು. ಹೇಳಿದಂತೆ ನುಡಿದಂತೆ ನಡೀತಾ ಇದೀವಿ ಅಂತ ಹೇಳ್ಬಿಟ್ಟು ಬರೀ ಹೇಳಿದ್ರೆ ಅಲ್ಲ, ಸೊ ಅದನ್ನ ಮಾಡಿ ತೋರಿಸ್ಬೇಕು. ಸರಿಯಾದ ಟೈಮ್ಗೆ ಹಣ ಹಾಕಿ ಮಹಿಳೆಯರು ಕಾಯ್ತಾ ಇರುವಂತದ್ದು ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಕಡೆ ಈ ಒಂದು ಗ್ಯಾರಂಟಿಗಳ ಬಗ್ಗೆ ವಿಚಾರ ಮಾಡ್ತಾ ಮಾಡ್ತಾ ಸರ್ಕಾರ ಪಿಂಚಣಿ ಸೌಲಭ್ಯದ ಬಗ್ಗೆ ನಿಷ್ಕಾಳಜಿ ವಹಿಸ್ತಾ ಇದೆ ಏನೋ ಅನಿಸ್ತಾ ಇದೆ. ಈಗಾಗ್ಲೇ ಹಾಕ್ಬೇಕಾಗಿತ್ತು ಹಣವನ್ನ. ಪಿಂಚಣಿ ಸೌಲಭ್ಯ ಪ್ರತಿ ತಿಂಗಳ 5ನೇ ತಾರೀಕು ಒಳಗಾಗಿ ಪ್ರತಿ ತಿಂಗಳು ಕೂಡ ಬರ್ತಾ ಇದ್ವು. ಆದ್ರೆ ಈ ಕಡೆ ಏನಾಗ್ತಾ ಇದೆ, ಈ ಒಂದು ಹೋದ ವರ್ಷ 2024 ಜೂನ್ ಹಿಡ್ಕೊಂಡು ಈ ಕಡೆ ಏನಿದೆ ಅಲ್ಲ, ಪಿಂಚಣಿ ಸರಿಯಾಗಿ ಹಣ ಜಮಾ ಮಾಡ್ತಾನೆ ಇಲ್ಲ. ಒಂದ್ ತಿಂಗಳ ಪೆಂಡಿಂಗ್ ಉಳಿಸೋದು, ಒಂದ್ ತಿಂಗಳದ ಡಿಲೇ ಮಾಡೋದು, ಒಂದ್ ತಿಂಗಳದಲ್ಲಿ ಬಿಟ್ ಹಣ ಹಾಕೋದು, ಅಥವಾ ಒಂದ್ ತಿಂಗಳದಲ್ಲಿ ಒಂದು 5-6 ದಿನ ಲೇಟ್ ಮಾಡಿ ಹಾಕೊಳ್ಳೋದು. ಸೊ ಈ ರೀತಿ ನಡೀತಾನೆ ಇದೆ. ಡಿಸೆಂಬರ್ ತಿಂಗಳದು ಕೂಡ ಅದೇ ರೀತಿ ಆಗಿದೆ. ಈಗ ಮತ್ತೆ ಜನವರಿ ತಿಂಗಳದು ಅದೇ ರೀತಿ ಆಗ್ತಕ್ಕಂಥದ್ದು ಕಾಣಿಸ್ತಾ ಇದೆ ನಮ್ಗೆ. ಸೊ ಈಗಾಗಲೇ ಜಮಾ ಆಗಿ ಕ್ಲಿಯರ್ ಆಗುವಂತಹ ಸಂದರ್ಭದಲ್ಲಿ 5ನೇ ತಾರೀಕು ಆಗೋಯ್ತು, ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅಂದ್ರೆ ಪಿಂಚಣಿ ಸೌಲಭ್ಯ. ಸೊ ಹಾಗಾದ್ರೆ ಈಗ ಎಲ್ಲ ಹಿರಿಯರು ಕಾಯ್ತಾ ಇರ್ತಾರೆ. ಈಗ ಕೇಂದ್ರ ಸರ್ಕಾರ ಮಾಹಿತಿ ಕೊಟ್ಟಿರುವಂತಹ ಪ್ರಕಾರ 7ರಿಂದ 8% ಪಿಂಚಣಿ ಸೌಲಭ್ಯ ಆದ್ರೂ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿರುವಂತದ್ದು. ಪಿಂಚಣಿ ಹೆಚ್ಚಳ ಮಾಡ್ತಾರಾ ಇಲ್ವಾ ಅದನ್ನ ಬಿಡಿ, ಆದ್ರೆ ಸರಿಯಾಗಿ ಜಮಾ ಮಾಡ್ಬೇಕಲ್ವಾ, ಹೌದಲ್ವಾ? ಸರಿಯಾಗಿ ಜಮಾ ಮಾಡಿದ್ರೆ ಸಾಕು ನಮ್ಗೆ. ಪಿಂಚಣಿ ಹೆಚ್ಚಳ ಮಾಡ್ತಾರಿಲ್ವಾ ಅದು ಹಿಂದಿಂದ ಮಾತಾಡೋಣ. ಸದ್ಯಕ್ಕೆ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಆದ್ರೂ ಸಿಕ್ಕಿದೆ. ಆದ್ರೆ ನಮಗೆ ಜಮಾನೆ ಮಾಡ್ತಾ ಇಲ್ಲಪ್ಪ ಅಂದ್ರೆ ಹೆಚ್ಚಳ ಮಾಡಿ ಏನ್ ಪ್ರಯೋಜನ, ಹೌದಲ್ವಾ? ಈಗ ಸದ್ಯಕ್ಕೆ ನಮಗೆ ಈ ಒಂದು ಪಿಂಚಣಿ ಜನವರಿ ತಿಂಗಳದು ಈ ಒಂದು ಫೆಬ್ರವರಿ 15ನೇ ತಾರೀಕು ಒಳಗಾಗಿ ಬಿಡುಗಡೆ ಮಾಡ್ತೀವಿ ಅನ್ನುವಂತಹ ಅಪ್ಡೇಟ್ ಸಿಕ್ಕಿದೆ. ಸೊ ಇದನ್ನ ನಿಮ್ಗೆ ತಿಳಿಸ್ಬೇಕಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ದೆ. ಪಿಂಚಣಿ ಸೌಲಭ್ಯ ಹೆಚ್ಚಳ ಆದ್ರೂ ಸಹಿತ ಎಷ್ಟಾಗುತ್ತೆ ಅಂದ್ರೆ 7ರಿಂದ 8%, ಅಂದ್ರೆ 1,000ಕ್ಕೆ 200 ರೂಪಾಯಿ ಹೆಚ್ಚಳ ಆಗುತ್ತೆ ಮಿನಿಮಮ್. 1,000ಕ್ಕೆ 200 ರೂಪಾಯಿ ಅಂದ್ರೆ 2,000 ನೀವು ಪಡಿತಾ ಇದ್ರೆ 2,400 ರೂಪಾಯಿ ನೀವು ಪಿಂಚಣಿಯನ್ನ ಪಡಿತೀರಿ, ಓಕೆನಾ? ಸೊ ಈ ರೀತಿ ನಿಮ್ಗೆ ಒಂದ್ ಸ್ವಲ್ಪನಾದ್ರೂ ಹೆಚ್ಚಳ ಆಗತ್ತೆ. ಅದೇ ರೀತಿಯಾಗಿ ಪಿಂಚಣಿ ನಮ್ಗೆ ಜಮಾ ಆದ್ರೆ ಸಾಕು ಅಂತವ್ರು ಕೂಡ ಇರ್ತಾರೆ. ಸೊ ಒಟ್ಟಾರೆಯಾಗಿ ನಾವು ಕೂಡ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇರುವಂತದ್ದು ಅದೇನೆ, ಗೃಹಲಕ್ಷ್ಮಿನೂ ಕೂಡ ಬಹಳ ಡಿಲೇ ಆಗಿದೆ, ಅದನ್ನು ಕೂಡ ಹಾಕೊಡಿ. ಅದೇ ರೀತಿಯಾಗಿ ಪಿಂಚಣಿ ಸೌಲಭ್ಯ ಇದು ನೀವು ಇರ್ಲಿ ಬಿಡ್ಲಿ, ಕಾಂಗ್ರೆಸ್ ಸರ್ಕಾರನೇ ಇರ್ಲಿ ಬಿಜೆಪಿ ಸರ್ಕಾರನೇ ಇರ್ಲಿ, ಈ ಒಂದು ಹಣ ಹಾಕ್ಲೇಬೇಕು ಜನರಿಗೆ ಪಿಂಚಣಿ ಸೌಲಭ್ಯ, ಹೌದಲ್ವಾ? ಇದು ನಾನು ಹೇಳ್ತಾ ಇರುವಂತದ್ದು ನಿಜಾನೇ. ಸೊ ನೀವು ಕೇಳ್ತಾ ಇರುವಂತದ್ದು ನಿಜಾನೇ. ಪಿಂಚಣಿ ಯಾವೇ ಸರ್ಕಾರ ಇರ್ಲಿ ನಮ್ಗೆ ಕೊಡ್ತಬೇಕಾಗಿರುವಂತದ್ದು ಈ ಒಂದು ಪಿಂಚಣಿ ಸೌಲಭ್ಯ. ಸೊ ಅಂತಹ ಯೋಜನೆನೇ ಇದು. ಸೊ ಆದಷ್ಟು ಬೇಗ ರಿಲೀಸ್ ಮಾಡಿ ಅನ್ನುವಂತಹ ಒಂದು ಅಪ್ಡೇಟ್ ಅನ್ನ ಸರ್ಕಾರಕ್ಕೆ ನಾವು ಕೂಡ ಮನವಿ ಮಾಡ್ಕೊಳ್ತೀವಿ. ಸೊ ಇಷ್ಟು ಅಪ್ಡೇಟ್ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಸೊ ಇದೇ ಫೆಬ್ರವರಿ 15 ತಾರೀಕು ಒಳಗಾಗಿ ಪಿಂಚಣಿ ಆಲ್ಮೋಸ್ಟ್ ಜನವರಿ ತಿಂಗಳದು ಕ್ಲಿಯರ್ ಆಗತ್ತೆ ಅನ್ನುವಂಥದ್ದನ್ನ ಅಪ್ಡೇಟ್ ಸಿಕ್ಕಿದೆ. ಆಲ್ಮೋಸ್ಟ್ ಕೆಲವೊಂದಿಷ್ಟು ಜನರಿಗೆ ಜಮಾ ಆಗಿದ್ದೆ ಆದ್ರೆ ಕಮೆಂಟ್ ಮುಖಾಂತರ ತಿಳಿಸಿ, ನಮಗೂ ಕೂಡ ಕ್ಲಾರಿಟಿ ಸಿಗುತ್ತೆ, ಹೌದಪ್ಪ ಜಮಾ ಆಗ್ತಾ ಇದೆ ಅನ್ನುವಂಥದ್ದು. ಸೊ ಎಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಬಿಡಿ ಫ್ರೆಂಡ್ಸ್.